Colors Kannada ವಾಹಿನಿಯಲ್ಲಿ ಮುದ್ದು ಸೊಸೆ ಧಾರಾವಾಹಿಯ ಪ್ರಸಾರದ ದಿನಾಂಕ ಹಾಗೂ ಸಮಯ ನಿಗದಿಯಾಗಿದ್ದು, ಮುದ್ದು ಸೊಸೆ ಧಾರಾವಾಹಿ ಯಾವಾಗ ಪ್ರಸಾರವಾಗಲಿದೆ ಹಾಗೂ ಮುದ್ದು ಸೊಸೆ ಧಾರಾವಾಹಿಯ ಆರಂಭಕ್ಕಾಗಿ ಅಂತ್ಯಗೊಳ್ಳುತ್ತಿರುವ ಕಲರ್ಸ್ ಕನ್ನಡದ ಆ ಜನಪ್ರಿಯ ಧಾರಾವಾಹಿ ಯಾವುದು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. colors kannada ವಾಹಿನಿಯಲ್ಲಿ ಮುದ್ದು ಸೊಸೆ ಎನ್ನುವ ಧಾರಾವಾಹಿ ಪ್ರಸಾರವಾಗಲಿದ್ದು, ಈ ಧಾರಾವಾಹಿಯಲ್ಲಿ ನಾಯಕಿಗೆ 18 ವರ್ಷ ತುಂಬುವುದರ ಒಳಗೆ ಮದುವೆ ಮಾಡುವ ಸಿದ್ಧತೆ ನಡೆದಿರುತ್ತೆ. ಆದರೆ ನಾಯಕಿಗೆ ಓದುವ ಆಸೆ ಇರುವುದರಿಂದ ತನ್ನ ಮದುವೆಯನ್ನ ತಾನೇ ನಿಲ್ಲಿಸುತ್ತಾಳೆ. ಹೌದು, ಈ ಧಾರಾವಾಹಿಯಲ್ಲಿ ನಾಯಕನ ಪಾತ್ರದಲ್ಲಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ನಟಿಸುತ್ತಿದ್ದು, ಈ ಧಾರಾವಾಹಿಯಲ್ಲಿ ಅವರ ಪಾತ್ರದ ಹೆಸರು ಭದ್ರಾ. ಇನ್ನು ಈ ಧಾರಾವಾಹಿಯ ನಾಯಕಿಯಾಗಿ ಪ್ರತಿಮಾ ಠಾಕೂರ್ ಅವರು ನಟಿಸುತ್ತಿದ್ದು, ಈ ಧಾರಾವಾಹಿಯಲ್ಲಿ ಅವರ ಪಾತ್ರದ ಹೆಸರು ವಿದ್ಯಾ. ಇನ್ನು ಈ ಧಾರಾವಾಹಿಯು ಯಾವಾಗ ಪ್ರಸಾರವಾಗಲಿದೆ ಎಂದು ನೋಡೋದಾದ್ರೆ, ಮುದ್ದು ಸೊಸೆ ಧಾರಾವಾಹಿಯು ಇದೇ ಏಪ್ರಿಲ್ 14ರಿಂದ 7:30ಕ್ಕೆ ಪ್ರಸಾರವಾಗಲಿದೆ. ಇನ್ನು ಈ ಸಮಯದಲ್ಲಿ ಪ್ರಸಾರವಾಗುತ್ತಿದ್ದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯು ಅಂತ್ಯಗೊಳ್ಳುತ್ತಿದೆ. ಹೌದು, ಮುದ್ದು ಸೊಸೆ ಧಾರಾವಾಹಿ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ ಟಿಆರ್ಪಿ ಕಡಿಮೆ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನು ಅಂತ್ಯಗೊಳಿಸಲಾಗುತ್ತಿದೆ. ಹೌದು, ಪ್ರಾರಂಭದ ದಿನದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯು ಉತ್ತಮ ಪ್ರದರ್ಶನವನ್ನ ಕಾಣುತ್ತಿತ್ತು. ಆದರೆ ಸದ್ಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಕಥೆಯಲ್ಲಾದ ಬದಲಾವಣೆ ಜನರಿಗೆ ಬೇಸರ ತರಿಸಿತ್ತು. ಹಾಗೆ ಈ ಧಾರಾವಾಹಿಯ ಟಿಆರ್ಪಿ ಸಹ ಕಡಿಮೆಯಾದ ಕಾರಣ ಈ ಧಾರಾವಾಹಿಯನ್ನ ಮುಕ್ತಾಯಗೊಳಿಸಲಾಗುತ್ತಿದೆ. ಇನ್ನು ಮುಂದೆ ಈ ಸಮಯದಲ್ಲಿ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರವಾಗಲಿದ್ದು, ಈ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಹಾಗೂ ಪ್ರತಿಮಾ ಅವರು ಜೋಡಿಯಾಗಿ ನಟಿಸಲಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.